Hi hello friends, welcome back my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಸೂಪರಾಗಿದ್ದೀರ ಅಂತ ನಾನು ಅಂದ್ಕೊಳ್ತೀನಿ. ಇವತ್ತಿನ ವಿಶೇಷವಾದ ಮಾಹಿತಿನ ನೀವು ತುಂಬ ಖುಷಿಯಿಂದ ಎಂಜಾಯ್ ಮಾಡ್ತೀರ ಅಂತ ನಾನು ಅಂದ್ಕೊಳ್ತೀನಿ. ಯಾಕಂದರೆ ಎಲ್ಲರಿಗೂ ಅನಿವಾರ್ಯವಾಗಿರುವಂಥದ್ದು ಈ ಒಂದು ದುಡ್ಡು. ಈ ಒಂದು ನೋಟಿನ ಬಗ್ಗೆ ಹೇಳಬೇಕಾದ್ರೆ ತುಂಬಾ ಖುಷಿಯಾಗುತ್ತೆ. ಯಾಕಂದರೆ ಎಲ್ಲರೂ ಕೂಡ ಇದರ ಮಹಿಮೆನ ತಿಳ್ಕೊಂಡಿದ್ದಾರೆ, ಹಾಗೆ ಇದರಿಂದ ಆಗೋ ಅನುಕೂಲ ಅನಾನುಕೂಲನೂ ಕೂಡ ನೋಡ್ಕೊಂಡಿದ್ದಾರೆ. ದುಡ್ಡಿದ್ರೇ ಜಗತ್ತು, ದುಡ್ಡಿದ್ರೇ ಜನ, ದುಡ್ಡಿದ್ರೇ ಸಂಬಂಧ ಅಂತ ಅಂದ್ಕೊಂಡಿರೋರಿಗೆ ಇವತ್ತು ಈ ಒಂದು ಮಾಹಿತಿಯಿಂದ ತುಂಬಾ ಖುಷಿಯಾಗುತ್ತೆ. ಹೌದು, ಏನಂದರೆ ಎಷ್ಟೇ ಸಂಪಾದನೆ ಮಾಡಿದ್ರೂ ಕೂಡ ನಾವು ಒಂದು ಉಳಿತಾಯ ಮಾಡೋದಕ್ಕಾಗೋದಿಲ್ಲ. ಮತ್ತು ಯಾವ ರೀತಿ ಇದು ಲೆಕ್ಕ ಸಿಗದೆ ಇರೋ ಹಂಗಾಗುತ್ತೆ, ಇದನ್ನು ಯಾವ ರೀತಿ ನಾವು ಒಂದಷ್ಟು ಸೇವಿಂಗ್ ಮಾಡಬೇಕು ಅಂತ ಅಂದ್ಕೊಳ್ಳೋರಿಗೆ ನಾನು ಹೇಳೋ ಈ ಒಂದು ಮಾಹಿತಿ ತುಂಬಾ ಖುಷಿ ಕೊಡುತ್ತೆ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ನೀವು ಎಂಡ್ ತನಕ ನೋಡಿ, ಖಂಡಿತವಾಗ್ಲೂ ನಿಮಗೆ ಖುಷಿ ಕೊಡುತ್ತೆ. ಈ ಸಂಬಳನ ಪ್ರತಿದಿನ ಕೆಲಸ ಮಾಡ್ತಾ ಒಂದು ದಿವಸ ಸಂಬಳ ಅಂತ ಬರುತ್ತೆ. ಆ ಒಂದು ದಿನ ನಮ್ಮ ಮುಖದಲ್ಲಿ ಎಷ್ಟು ನಗು ಕಾಣುತ್ತೆ ಅಂದರೆ, ಅದನ್ನು ಮನೆಗೆ ತಂದಿದ ತಕ್ಷಣವೇ ನಾವೇನು ಹಾಕಿರ್ತೀವಿ ಬಜೆಟು ತಿಂಗಳು ಆದರೆ ಒಂದು ಮನೆ ಖರ್ಚಂತ ಏನಿರುತ್ತೆ ಅದನ್ನು ನಿಭಾಯಿಸಬೇಕಾದ್ರೆ ಇರೋ ಬರೋ ದುಡ್ಡೆಲ್ಲ ಕೂಡ ಖರ್ಚಾಗ್ಬಿಡುತ್ತೆ. ಒಂದು ಸ್ವಲ್ಪನೂ ಕೂಡ ಉಳಿತಾಯ ಅನ್ನೋದು ಆಗೋದೇ ಇಲ್ಲ. ಹಾಗಾಗಿ ನಾನು ಹೇಳೋದೇನೆಂದರೆ, ಈ ಒಂದು ಸಣ್ಣ ಒಂದು ಉಪಯೋಗ, ಒಂದು ಪ್ರಯೋಗನ ನೀವು ಮಾಡಿ ನೀವು ಬಳಸುವಂಥ ಒಂದು ಸಂಪಾದನೆ ಮಾಡಿರುವಂಥ ಒಂದು ದುಡ್ಡನ್ನು ಖರ್ಚು ಮಾಡಿದ್ರೆ ಇನ್ನೂ ಸ್ವಲ್ಪ ನಿಮಗೆ ಅದು ಮಿಕ್ಕೋ ಹಾಗೆ ಆಗುತ್ತೆ. ಈ ಒಂದು ಪ್ರಯೋಗದಿಂದ ಮಾತ್ರ ಸಾಧ್ಯ. ಹಾಗಾಗಿ ನಾನು ಹೇಳೋ ಒಂದು ಈ ಪ್ರಯತ್ನ ಮಾಡೋದಕ್ಕೂ ಕೂಡ ಒಂದು ದಿನ ಅಂತ ಇರುತ್ತೆ. ಆ ದಿನ ನೀವು ಇದನ್ನು ಖಂಡಿತವಾಗ್ಲೂ ಮಾಡಿದ್ರೆ ಡೆಫಿನೆಟ್ಲಿ ನಿಮ್ಮ ಒಂದು ಸಂಪಾದನೆಯಲ್ಲಿ ಉಳಿತಾಯ ಅನ್ನೋದು ಕೂಡ ಆಗುತ್ತೆ. ಅದರಿಂದ ನಿಮಗೆ ಒಂದು ನಗು ಅನ್ನೋದು ಕೂಡ ಹುಟ್ಟುತ್ತೆ. ಇನ್ನು ಸಂಪಾದನೆ ಮಾಡಿ ಮಾಡಿ ನಾವು ಎಷ್ಟು ದುಡ್ಡನ್ನು ಎಣಿಸ್ತಾ ಇರ್ತೀವಿ ಅಂದರೆ, ಈ ಸಂಪಾದನೆ ಮಾಡಿರೋದೆಲ್ಲ ಬರೀ ಕೇವಲ ಒಂದು ದಿನ ಮಾತ್ರ ನಮ್ಮ ಕೈಯಲ್ಲಿ, ನಮ್ಮ ಬ್ಯಾಂಕ್ ಅಕೌಂಟ್ನಲ್ಲಿ ಇರುತ್ತೆ. ಇದನ್ನು ನಾವು ಎಷ್ಟು ಸೇಫ್ ಮಾಡ್ತೀವಿ ಅಂದರೆ, ತಿಂಗಳೆಲ್ಲ ಸಂಪಾದನೆ ಮಾಡಿ ದುಡ್ಡು ಮಾಡಿದ್ರೂ ಕೂಡ ಒಂದು ದಿನದಕ್ಕೋಸ್ಕರ ಎಲ್ಲನೂ ತೆಗೆದಿಟ್ಕೊಬಿಡ್ಬೇಕಾಗುತ್ತೆ. ಆ ರೀತಿ ಆಗ್ಬಿಡುತ್ತೆ, ಹೌದಲ್ವಾ? ಹಾಗಾಗಿ ನಾನು ಹೇಳೋವಂಥ ಒಂದು ಸಣ್ಣ ಪ್ರಯೋಗ ಮಾಡಿಬಿಡಿ. ಖಂಡಿತವಾಗ್ಲೂ ನೀವು ಏನೇ ಒಂದು ಪ್ರಯೋಗವನ್ನು ಮಾಡಬೇಕಾದ್ರೆ ಅದರ ಮೇಲೆ ನೀವು ನಂಬಿಕೆಯನ್ನು ಇಡಬೇಕಾಗುತ್ತೆ. ಏನೋ ಹೇಳಿದ್ರು ನಾವು ಒಂದು ಮಾಡೋಣ ಅನ್ನೋದನ್ನು ದಯವಿಟ್ಟು ಆ ರೀತಿ ಮಾಡೋಕ್ಕೋಗ್ಬೇಡಿ. ಯಾವುದೇ ಮಾಡಬೇಕಾದ್ರೂ ಒಂದು ನಂಬಿಕೆ ಇರಬೇಕು. ಈ ಒಂದು ಸಣ್ಣ ಪ್ರಯೋಗ ಏನಂದರೆ, ಇದನ್ನು ನಾವು ಶುಕ್ರವಾರ ಮುಸ್ಸಂಜೆ ಹೊತ್ತಲ್ಲಿ ಲಕ್ಷ್ಮಿ ಬರೋ ಅಂಥ ಟೈಮ್ನಲ್ಲಿ, ಅಂದರೆ ಒಂದು 6:30 7 ಗಂಟೆ ಆದ ನಂತರ ನಾವು ಒಂದು ಇದನ್ನು ಪ್ರಯೋಗ ಮಾಡಬೇಕಾಗುತ್ತೆ. ಹೌದು ಫ್ರೆಂಡ್ಸ್, ಇದು ಒಂದು ಮಣ್ಣಿನ ಒಂದು ಚಿಕ್ಕದಾಗಿರುವಂಥ ಒಂದು ಬೌಲ್ ಇಲ್ಲ ಒಂದು ಮಡಕೆ ರೀತಿಯಾಗಿರುವಂಥ ಸಹಾಯ ಇರುವಂಥದ್ದನ್ನು ಮನೆಗೆ ತಗೊಂಡು ಬಂದು, ಅಂದರೆ ಮಣ್ಣಿನ ವಸ್ತು ಯಾವುದೇ ಆಗಿದ್ರೂ ಕೂಡ ತಾಯಿ ಲಕ್ಷ್ಮಿಗೆ ತುಂಬ ಪ್ರಿಯವಾಗಿರುವಂತಹ ವಸ್ತು ಆಗಿದೆ. ಹಾಗಾಗಿ ಅದನ್ನು ತಗೊಂಡು ಬಂದು ಅದಕ್ಕೆ ನೀವು ಉಪ್ಪನ್ನು ಹಾಕಬೇಕಾಗುತ್ತೆ. ಉಪ್ಪನ್ನು ಹಾಕಿ ಅದರ ಜೊತೆಗೆ ನೀವು 2 ಲವಂಗವನ್ನು ದೇವರ ಕೋಣೆಯಲ್ಲಿ ಉಪ್ಪು ಹಾಗೆ 2 ಲವಂಗವನ್ನು ದೇವರ ಮನೆಯಲ್ಲಿ ಈ ಕುಬೇರನ ಜಾಗ ಅಂತ ಏನಿರುತ್ತೆ, ಕುಬೇರನ ಮೂಲೆ ಅಂತ ಏನಿರುತ್ತೆ, ಆ ಜಾಗದಲ್ಲಿ ಇದನ್ನು ಇಡಬೇಕಾಗುತ್ತೆ. ನಾನು ಹೇಳಿರೋದು ನಿಮ್ಗೆ ಅರ್ಥ ಆಗಿರುತ್ತೆ ಅಲ್ವಾ? ಅಂದರೆ ಒಂದು ಮಣ್ಣಿನ ಒಂದು ವಸ್ತು, ಮಣ್ಣಿನ ವಸ್ತು ಅಂದರೆ ಒಂದು ಬೌಲ್ ಆಗಿರ್ಬೋದು, ಒಂದು ಚಿಕ್ಕ ಮಡಿಕೆ ರೀತಿ ಇರಬಹುದು, ಆ ರೀತಿ ಇಲ್ಲ ಒಂದು ಬೌಲ್ ರೀತಿ ಇದ್ದರೆ ತುಂಬಾ ಒಳ್ಳೆಯದು. ಯಾಕಂದರೆ ನೀವು ಇಟ್ಟಿರುವಂಥದ್ದು, ನೀವು ಪೂಜೆ ಮಾಡಿರುವಂಥದ್ದು ಯಾರೇ ಬಂದು ಕೂಡ ನೋಡೋ ರೀತಿ ಇರಬಾರ್ದು. ಒಂದು ಪ್ಲೇಟ್ ಇಟ್ಟರೆ ಅದು ಕಾಣೋ ರೀತಿ ಆಗಿಬಿಡುತ್ತೆ. ಹಾಗಾಗಿ ನೀವು ಅದನ್ನು ಒಂದು ಬೌಲ್ ರೀತಿ ಇರುವಂಥದ್ದನ್ನು ನೀವು ತೊಗೊಂಡು ಬಂದು, ಅಂಗಡಿಯಿಂದ ತೊಗೊಂಡು ಬಂದು ಅದಕ್ಕೆ ಉಪ್ಪು ಮತ್ತು 2 ಲವಂಗನ ಇಟ್ಟು ಅದಕ್ಕೆ ಒಂದು ನೀವು ಒಂದು ಪೂಜೆಯನ್ನು ಮಾಡಬೇಕಾಗುತ್ತೆ. ಅಂದರೆ ದೇವಿಗೆ ಶುಕ್ರವಾರ ಸಂಜೆ ಏನು ನೀವು ಮನೆಯಲ್ಲಿ ಧೂಪ ದೀಪಗಳನ್ನ ಬೆಳಗ್ಗೆ ಪೂಜೆ ಮಾಡ್ತೀರೋ ಆ ಟೈಮಲ್ಲಿ ಇದನ್ನು ಕೂಡ ಇಟ್ಟು ಪೂಜೆ ಮಾಡಬೇಕಾಗುತ್ತೆ. ಇದನ್ನು ಆದಷ್ಟು ನೀವು ಕುಬೇರನ ಮೂಲೆ ಅಂತ ಏನಿರುತ್ತೋ ಅಲ್ಲಿ ಇಟ್ಟು ನೀವು ಪೂಜೆ ಮಾಡಿ. ನಂತರ ನೀವೇನು ಸಂಪಾದನೆ ಮಾಡಿರ್ತೀರ, ಅಂದರೆ ಆವತ್ತಿನ ದಿವಸ ಸಂಪಾದನೆ ಆಗಿರುವಂಥದ್ದು ಸಂಬಳ ಬರೋ ಅಂಥ ದಿನ ಇದನ್ನು ತಗೊಂಡು ಬಂದು ಆ ಒಂದು ಬೌಲಲ್ಲಿ ಇದನ್ನು ಹಾಕಿ ಇಟ್ಬಿಡಿ. ಸಂಜೆ ಹೊತ್ತು ಇಡಿ. ಮತ್ತು ಮಾರನೇ ದಿನ ಅಂದರೆ ಬೆಳಿಗ್ಗೆ ಆಗುತ್ತಲ್ಲ, ನಾಳೆ ಬೆಳಿಗ್ಗೆ ಆಗುತ್ತಲ್ಲ, ಆವಾಗ ಅದನ್ನು ತಗೊಂಡು ನಿಮಗೆ ಯಾವ್ಯಾವುದಕ್ಕೆ ಖರ್ಚಿರುತ್ತೋ ಆ ಖರ್ಚಿಗೆ ಅದನ್ನು ನೀವು ಬಳಸಿ. ಬಳಸಿದ ಮೇಲೆ ನಿಮಗೆ ಇದೇ ರೀತಿ ನೀವು ಮಾಡ್ಕೊಂಡು ಬರ್ತಾಯಿರಿ. ಪ್ರತಿ ಸಾರಿ ಇದನ್ನು ಮಾಡ್ಕೊಂಡು ಬರ್ತಾಯಿರಿ. ನಿಮ್ಮ ಖರ್ಚು ಎಷ್ಟಿದೆಯೋ ಅದಾದಮೇಲೂ ಕೂಡ ಸ್ವಲ್ಪ ದುಡ್ಡು, ಅಂದರೆ ಸ್ವಲ್ಪ ಆದರೂ ಒಂದು ಅಮೌಂಟ್ ಅನ್ನೋದು ನಿಮಗೆ ಉಳಿತಾಯ ರೀತಿಯಾಗಿ ಅದು ಉಳಿಯುತ್ತೆ. ಸೊ ಇದು ಖಂಡಿತವಾಗ್ಲೂ ಇದು ನೆರವೇರುತ್ತೆ, ನೀವು ಈ ಪ್ರಯೋಗನ ಸರಿಯಾಗಿ ಮಾಡಿದರೆ ಮಾತ್ರ. ಹಾಗಾಗಿ ಪ್ರತಿ ಸಂಬಳನ ತಗೊಂಡು ಬಂದು ಅಂದಿನ ದಿನ ಸಂಜೆ ಮುಸ್ಸಂಜೆ ಹೊತ್ತಲ್ಲಿ ಈ ಒಂದು ಬೌಲಲ್ಲಿ ಹಾಕಿ ಮಾರನೇ ದಿನ ತೆಗೆದು ನಿಮ್ಮ ಖರ್ಚನ್ನು ಮಾಡಿಕೊಂಡು ಇನ್ನು ಮಿಕ್ಕಿದ ಉಳಿತಾಯವನ್ನು ಅದೇ ಜಾಗದಲ್ಲಿ ಇಟ್ಟು ಮತ್ತೆ ಅದನ್ನು ನೀವು ನಿಮ್ಮ ಒಂದು ಬೀರುವಿನಲ್ಲೋ ಇಲ್ಲ ನೀವು ದುಡ್ಡು ಎಲ್ಲಿಡ್ತೀರೋ ಅಲ್ಲಿ ಇಟ್ಟು ನೀವು ಇಟ್ಕೊಂಡ್ರೆ ಖಂಡಿತವಾಗ್ಲೂ ಇದು ಒಂದು ಉಳಿತಾಯದ ರೀತಿಯಾಗಿ ನಿಮ್ಮ ಮನೆಯಲ್ಲಿ ಅದೇ ರೀತಿಯಾಗಿ ದುಡ್ಡು.
ಹೆಚ್ಚುತ್ತೆ. ಹಾಗೆ ಇದನ್ನು ನೀವು ಒಂದು ಉಳಿತಾಯ ಆಗಿರುವಂಥದ್ದನ್ನು ನಿಮ್ಮ ಬೀರುವಿನಲ್ಲಿ ಆಗಲಿ, ಇಲ್ಲ ನೀವು ಎಲ್ಲಿ ದುಡ್ಡು ತೆಗೆದಿಟ್ಟಿರ್ತೀರೋ ಅಂಥ ಜಾಗದಲ್ಲಿ ಇಟ್ಟು ನೀವು ಅದನ್ನು ಮುಂದಿನ ಸಂಬಳ ಬರುವಂಥ ಟೈಮಲ್ಲಿ ಮತ್ತು ಅವತ್ತಿನ ದಿನ ಈ ಏನು ಇಟ್ಟಿರ್ತೀರ, ಇಷ್ಟು ದಿವಸ ಒಂದು ತಿಂಗಳು ಇಟ್ಟಿರ್ತೀರೋ ಅದನ್ನು ನೀವು ಒಂದು ನೀರಿನಲ್ಲಿ ಕರಗಿಸಿ ಮತ್ತೆ ಹೊಸ್ದಾಗಿ ನೀವು ಉಪ್ಪು ಲವಂಗವನ್ನು ಹಾಕಿ ಅದಕ್ಕೆ ಮತ್ತೆ ಹೊಸ್ದಾಗಿ ನೀವು ಸಂಪಾದನೆ ಮಾಡಿರುವಂಥದ್ದು ಮುಂದಿನ ತಿಂಗಳು ಬಂದಿರುವಂಥ ದುಡ್ಡನ್ನು ಹಾಕಿ ಮಾರನೇ ದಿವಸ ಖರ್ಚು ಮಾಡಿಕೊಡುವಂಥದ್ದನ್ನು ನೀವು ಮಾಡಬೇಕಾಗುತ್ತೆ. ಈ ರೀತಿ ಮಾಡ್ತಾಯಿದ್ರೆ ತಾಯಿಗೂ ಕೂಡ ಆ ರೀತಿ ಮನೆಯಲ್ಲಿ, ಅದರಲ್ಲೂ ಕುಬೇರನ ಮೂಲೆಯಲ್ಲಿ ಇರುವಂತಹ ಒಂದು ಉಪ್ಪಾಗಲಿ ಒಂದು ಲವಂಗನ ಇಟ್ಟು ನೀವು ಪೂಜೆ ಮಾಡೋದ್ರಿಂದ, ಅಂದರೆ ಪ್ರತಿದಿನ ಪೂಜೆ ಮಾಡೋದ್ರಿಂದ ತಾಯಿ ದೇವಿ ಪ್ರಸನ್ನಳಾಗಿ ನಿಮಗೆ ಹೆಚ್ಚೆಚ್ಚು ನಿಮಗೆ ಸಂಪಾದನೆಯನ್ನು ಹಾಗೆ ಒಂದು ಸೇವಿಂಗನ್ನು, ಒಂದು ಉಳಿತಾಯವನ್ನು ಮಾಡಿಕೊಟ್ಟು ನಿಮ್ಮ ಮನೆಗೆ ಶಾಂತಿ, ನೆಮ್ಮದಿ, ಸುಖವನ್ನು ಕೊಟ್ಟು ಕರುಣಿಸಿ ಹಾಗೆ ನಿಮ್ಮ ಮನೆಯಲ್ಲಿ ಸದಾ ನೆಲೆಸಿರ್ತಾಳೆ. ಹಾಗಾಗಿ ಈ ಒಂದು ಪ್ರಯೋಗನ ಸಣ್ಣದಾಗಿದ್ದರೂ ಕೂಡ ತುಂಬ ಅನುಕೂಲವಾಗಿರುತ್ತೆ ಅಂತ ಹೇಳ್ತಾ, ಈ ಒಂದು ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.